ನಾನು ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಳ್ಳುವುದೇನೆಂದರೆ, ನಮ್ಮ ಸಿನಿಮಾ ಸೂತ್ರಧಾರಿ ಮೇ 9ನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ತೆರೆ ಕಾಣಲಿದೆ. ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಚಂದನ್ ಶೆಟ್ಟಿ ಆದಂಥ ನಾನು ಅಭಿನಯಿಸಿದ್ದೇನೆ. ಹಾಗೆ ನನ್ನ ಜೊತೆ ಅಪೂರ್ವ ಅವರು ಹೀರೋಯಿನ್ ಆಗಿ ನಟಿಸಿದ್ದಾರೆ. ಹಾಗೆ ನಮ್ಮ ಜೊತೆ ತಬಲಾ ನಾಣಿ ಸರ್, ನಮ್ಮ ಹಿರಿಯ ಕಲಾವಿದರು, ಬಹಳ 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 ಒಳ್ಳೆಯ ಕಲಾವಿದರು, ತುಂಬ ಒಳ್ಳೆಯ ಹಾಸ್ಯ ನಟರಾಗಿರುವಂಥ ನಮ್ಮ ತಬಲಾ ನಾಣಿಯವರು ತುಂಬ ಚೆನ್ನಾಗಿ ನಮಗೆಲ್ಲರಿಗೂ ಶ್ರೀರಕ್ಷೆ, ಅವರ ಶ್ರೀರಕ್ಷೆಯೇ ನಮಗೆ ಈ ಸಿನಿಮಾದಲ್ಲಿ ನಮಗೆ ಒಂದು ಆಶೀರ್ವಾದ. ಜೊತೆಗೆ ನವರಸನ್ ಅವರ ಒಂದು ನಿರ್ಮಾಣದಲ್ಲಿ ಬಂದಿರುವಂಥ ಸಿನಿಮಾ ಮೇ 9ನೇ ತಾರೀಕು ರಿಲೀಸ್ ಆಗ್ತದೆ. ತಾವುಗಳು ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನಮ್ಮ ಎಂಟೈರ್ ಚಿತ್ರತಂಡಕ್ಕೆ ಆಶೀರ್ವಾದ ಮಾಡಬೇಕು.
ಆಹಾ, ನೋಡ್ರಿ, ಇದೊಂದು ಬಿಟ್ಟು ಸಾಕು ನೀನು ಕಲಾವಿದ ಅಂತ ಹೇಳಕ್ಕೆ.
ಹಾಂ,
ಇದೊಂದು ಬಿಟ್ಟು ಕೂತಿತ್ತಲ್ಲೇ ಆಕ್ಟ್ ಮಾಡ್ಬಿಟ್ಟಲ್ಲಪ್ಪ.
ಬಾ.
ಹಾ, ಒಳ್ಳೇದಾಗ್ಲಿ ಸರ್.
ಮೇ 9ನೇ ತಾರೀಕು, ಮೇ 9ನೇ ತಾರೀಕು, ಮೇ 9ನೇ ತಾರೀಕು,
ಅಯ್ಯ ಹೇಳಿದ್ದೆ ಹೇಳ್ತಾರೆ, ಕಟ್ ಮಾಡಪ್ಪ. ಈಗ ಮಧ್ಯದಿಂದ ಹೇಳಿ.
ಮೇ 9ನೇ ತಾರೀಕು ರಾಜ್ಯದಂತ, ಕರ್ನಾಟಕ ರಾಜ್ಯದಂತ ಚಿತ್ರಮಂದಿರಗಳಲ್ಲಿ ಸೂತ್ರಧಾರಿ ಸಿನಿಮಾ ಬಿಡುಗಡೆ ಆಗ್ತಿದೆ. ನಮ್ಮ ಚಂದನ್ ಶೆಟ್ಟಿಯ ಮೊದಲನೇ ಸಿನಿಮಾ ಹೀರೋ ಆಗಿ ಬರ್ತಾ ಇರೋದು. ಕಿರಣ್ ಕುಮಾರ್ದು ಮೊದಲನೇ ಸಿನಿಮಾ, ಮೊದಲನೇ ಹೆಜ್ಜೆ ತುಂಬ ಇಂಪಾರ್ಟೆಂಟ್ ಎಲ್ಲರ ಜೀವನದಲ್ಲೂ. ಮೊದಲನೇ ಹೆಜ್ಜೆ ಅವರ ಜೀವನ ಪೂರ್ತಿ ನೆನ್ಪಿಟ್ಕೊಳ್ಳೋ ಅಂತ ಒಂದು ನೆನ್ಪಿಟ್ಕೊಳ್ಳೋ ಅಂತ ಸಿನಿಮಾ.
ಸಿನಿಮಾ
ಕುಡ್ದಿದ್ದು ನಾನು ಅವರ ಗೊತ್ತಿಲ್ಲ. ಹಾಂ, ಸ್ಮೆಲ್ಗೆ.
ಮೊದಲನೇ ಸಿನಿಮಾ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಮ್ಮ ಕನ್ನಡ ಜನತೆ ಎಲ್ಲ ಬಂದು ಸಿನಿಮಾ ನೋಡಿ. ಅಪೂರ್ವ ನಾಯಕಿಯಾಗಿ ಸಿನಿಮಾದಲ್ಲಿ ಕಾಣಿಸ್ಕೊತಾ ಇದ್ದಾರೆ. ನಮ್ಮ ತಬ್ಲಾ ನಾಣಿ ಸಾರು ಹಾಗೂ ಸಾಕಷ್ಟು ಕಲಾವಿದರುಗಳು ಈ ಸಿನಿಮಾದಲ್ಲಿ ನಟಿಸಿ ನಿಮ್ಮನ್ನು ಮನರಂಜಿಸೋಕ್ಕೆ ಮೇ 9ನೇ ತಾರೀಕು ನಿಮ್ಮ ಹತ್ರದ ಚಿತ್ರಮಂದಿರಗಳಿಗೆ ಬರ್ತಾ ಇದ್ದಾರೆ. ಎಲ್ಲ ದಯವಿಟ್ಟು ಕನ್ನಡ ಪ್ರೇಕ್ಷಕರಲ್ಲಿ ಕೇಳೋದು ಒಂದೇ, 9ನೇ ತಾರೀಕು ಸಿನಿಮಾ ಬಂದು ನೋಡಿ. Thank you.
ಹಾಂ,
ಓಕೆ.
ಅಷ್ಟು ಭಯ ಇದ್ರೆ ಸಾಕು. ಮತ್ತೆ ಹೇಳಿ.
ಹಾಂ, ಹಾಯ್ ಎಲ್ಲರಿಗೂ ನಮಸ್ತೆ. ಸೂತ್ರಧಾರಿ ಇದೇ ಮೇ 9ನೇ ತಾರೀಕು ರಾಜ್ಯಾದ್ಯಂತ ಎಲ್ಲ ಕಡೆ ರಿಲೀಸ್ ಆಗ್ತಾ ಇದೆ. ಸೊ ಚಂದನ್ ಶೆಟ್ಟಿ, ನಾನು ಮತ್ತು ತಬಲಾ ನಾಣಿ ಸರು ಒಂದು ಮುಖ್ಯ ಭೂಮಿಕೆಯಲ್ಲಿ ನಟಿಸ್ತಾ ಇದ್ದೀವಿ. ಇದು ಒಂದು ಒಳ್ಳೆ ಕ್ರೈಮ್ ಥ್ರಿಲ್ಲರ್ ಸಿನಿಮಾ, ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಎಲ್ಲರೂ ಕೂಡ ನಮ್ಮ ನಿಮ್ಮ ಎಲ್ಲ ಕನ್ನಡ ಚಿತ್ರಮಂದಿರಗಳಿಗೆ ಹೋಗಿ ನೋಡಿ, ಯಾಕೆಂದರೆ ಒಂದು ಒಳ್ಳೆ ಸಸ್ಪೆನ್ಸ್ ಸಿನಿಮಾನ ಮಿಸ್ ಮಾಡ್ಕೋಬೇಡಿ. ಸೊ ಎಲ್ಲರೂ ಕೂಡ ನೋಡಿ ನಮಗೆ ಹರಿಸಿ. ನೀವಿದ್ರೆ ಬರ್ತಾನೆ ಇಲ್ಲ ಸರ್, ನೀವು ನನಗೆ ಟೆನ್ಷನ್,
ಅಲ್ಲ, ಕನ್ನಡ ಚಿತ್ರಮಂದಿರಗಳಂತೆ
ಸರ್,
ನಮ್ಮ ನಿಮ್ಮ ಕನ್ನಡ ಚಿತ್ರವನ್ನು
ನನಗೆ
ನಮ್ಮ
ಅಂದ್ರೆ ಅದೆಲ್ಲ
ಟೆನ್ಷನ್.
ನೋಡ್ದ, ನಮ್ಮ ನಿಮ್ಮ ಕನ್ನಡ ಚಿತ್ರಮಂದಿರ ಒಂದು ರಾಜ್ಯದಾದ್ಯಂತ
79ನೇ ತಾರೀಕು, 79ನೇ ತಾರೀಕು ರಿಲೀಸ್ ಅಂತ ಹೇಳ್ತಾರೆ.
79 ಡೇಟೇ ಇಲ್ಲ, 79ನೇ ತಾರೀಕು ಅಂದ್ಬಿಟ್ಟು
ಹಂಗಾದ್ರೆ ಕಟ್ ಮಾಡಿ ಸರ್, ಇನ್ನೊಂದ್ಸಲ ಹೇಳ್ತೀನಿ.
ಇಲ್ಲ ಇಲ್ಲ ಇಲ್ಲ, ಇದೇ ಸಾಕು, ಇದೇ ಚೆನ್ನಾಗಿದೆ.
ಸ್ವಲ್ಪ ಕಟ್ ಮಾಡಮ್ಮ.
ಹಾ ಹಾ,
ಇವಾಗ ನೀಟಾಗಿ ಕೇಳ್ತಾರೆ. ಹೇಳಮ್ಮ.
ಸೂತ್ರಧಾರಿ ಮೇ 9ನೇ ತಾರೀಕು ಬರ್ತಾ ಇದೆ. ಎಲ್ಲರೂ ಕೂಡ ಥಿಯೇಟರಿಗೆ ಬಂದು ನಮ್ಮ ಸಿನಿಮಾನ ಸಪೋರ್ಟ್ ಮಾಡಿ. Thank you.
ನೀವು ನಿಮ್ಮ ಸ್ಟೈಲಲ್ಲಿ ಕೇಳಬೇಕು ಲಿಂಗಸ್ವಾಮಿ ಅವರು.
ಕೇಳಿ. ಹಾಂ, ಕೇಳಿ.
ನನಗೊಂದು ಕಾಮಿಡಿ ಬಂದಿಲ್ಲ ಈಗ. ನನಗೇನು ಗೊತ್ತಾ, ಇದೆಲ್ಲ ಇಂಟರ್ವ್ಯೂ ಎಲ್ಲ ಓಕೆ, ಒಂದು ಕಾಮಿಡಿ ಮಿಸ್ಸಿಂಗ್ ಇದೆ ಇಲ್ಲಿ.
ಹೌದಾ?
ಹಾ, ಅವ್ರದ್ದು ಯಾವ್ದಾದ್ರು ಒಂದು ಕಾಮಿಡಿ.
ಇವ್ರು ಯಾಕೆ ಮಾಡ್ತಾರೆ ಸರ್? ನಮ್ಮ ತಬಲಾ ನಾಣಿ ಸರ್ನ ಕರೆಸಿ, ಅವ್ರ ಸಿನಿಮಾದಲ್ಲಿ ಹೆಂಗ್ ಮಾಡಿದ್ದಾರೆ.
ಹಲೋ, ನಮ್ ಲಿಂಗಪ್ಪನ ಕತೆ ಗೊತ್ತಾ ನಿನ್ಗೆ?
ಇವ್ರೇನ ನಂಗೆ ಗೊತ್ತಿಲ್ಲ. ಈ ಬರೀ ಏನ್ ಸರ್ ಇದು ಕುಡ್ಕೊಂಡು ಎಲ್ಲ ಮಾಡ್ದೆ, ನಂಗೆ ಇಷ್ಟನೇ ಆಗ್ಲಿಲ್ಲ.
ಹಾ
ಅಲ್ಲ,
ಹಾ, ಅವ್ರ ಕತೆ ಬಿಡಿ ಲಿಂಗಪ್ಪ ಅವರ.
ಓಕೆ, ಕಲಾವಿದರಿಗೆ ಅವಮಾನ ಮಾಡ್ತಾವ್ರೆ.
ನೀವು
ಇದನ್ನ ಹೊಡೆದ್ರೆ ಇದೆಲ್ಲ ಒಳಗೆ ಹೋದ್ಮೇಲೆ ಇದು ನನಗೆ ಹೊಡಿತದಂತೆ.
ಇದೆಲ್ಲ
ಅದಕ್ಕೆ ಕ್ಯಾಚ್ it.
ವೀಕ್ಷಕರೇ ನಮಸ್ಕಾರ. ನಮ್ಮನ್ನು ಇಲ್ಲಿವರೆಗೂ ಇಲ್ಲಿ ಬೆಳೆಸ್ಕೊಂಡು ಬಂದಿದ್ರೆ 5.28 ಇಲ್ಲಿವರೆಗೂ ಬೆಳೆಸಿರೋದು ನೀವೇ. ಮೇ 9ನೇ ತಾರೀಕು ನಮ್ಮ ಸೂತ್ರಧಾರಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬಂದು ನೋಡಿ. ನೀವೆಲ್ಲರೂ ನಮ್ಮ
ದೂರ ಇದ್ರೆ ದೂರ ಇದ್ರೆ
ನಡ್ಕೊಂಡು ಮಧ್ಯ ಮಧ್ಯೆ ಡಿಸ್ಟರ್ಬ್ ಉಂಟು ಇಲ್ಲಿ ಕಟ್ ಮಾಡ್ರಿ. ಹಾಂ, ಏನಪ್ಪ
ಏನಿಲ್ಲ ಸರ್,
ಏನೂ ಇಲ್ವಾ? ಒಳ್ಳೆ ಕಡೆ ತೋರಿಸು. ಹಾಂ, ಈಗ ಇಷ್ಟನ್ನು ಹೇಳಿ ಮೇ 9ನೇ ತಾರೀಕು ನೀವು ಕನ್ನಡಿಗರೆಲ್ಲ ಥಿಯೇಟ್ರ್ ಬಂದು ಸಿನಿಮಾ ನೋಡಿ ಇಡೀ ಟೀಮ್ಗೆ ಆಶೀರ್ವಾದ ಮಾಡಬೇಕು. ನನಗೆ ಎಣ್ಣೆ ತರಬೇಕು, ಮರಿಬೇಡಿ ಪ್ಲೀಸ್.
ಅಣ್ಣ, ಕನ್ನಡಿಗರು ಬೇರೆ ಭಾಷೆಯವರು ಬೇರೆ ಸಿನಿಮಾ ನಮ್ಮವರೆಲ್ಲ ಹೋಗಿ ನೋಡ್ತಾರೆ, ಅವರು ಬಂದು ನಮ್ಮ ಸಿನಿಮಾ ನೋಡಕ್ ಹೇಳಿ.
ಫಸ್ಟೇ ಹೇಳ್ಬೇಕು ತಾನೆ. ಸಾರಿ, ಬೆಂಗಳೂರಲ್ಲಿ ಯಾರ್ಯಾರು ಇದ್ದೀರಿ ಎಲ್ಲ ನಮ್ಮವರೇ.
ಕರ್ನಾಟಕದಲ್ಲಿ
ಕರ್ನಾಟಕ ಏನಪ್ಪ ನೀನು ತುಂಬ ಡಿಸ್ಟರ್ಬ್ ಮಾಡ್ತಾರೋ. ಇರಲಿ, ಕರ್ನಾಟಕದಾದ್ಯಂತ ರಿಲೀಸ್ ಆಗ್ತಾ ಇದೆ. ಯಾರ್ಯಾರು ಇಲ್ಲಿದ್ದೀರಿ ಎಲ್ಲರೂ ಮೇ 9ನೇ ತಾರೀಕು ಬಂದು ಸಿನಿಮಾ ನೋಡಿ ನಮ್ಮನ್ನು ಆಶೀರ್ವಾದ ಮಾಡಿ. ಸೂತ್ರಧಾರಿ ಸಿನಿಮಾಗೆ ನಿಮ್ಮ ಬಲ ಬೇಕು. ಆದ್ದರಿಂದ ನಿಮ್ಮನ್ನು ಕೈ ಮುಗಿ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಥಿಯೇಟ್ರ್ ಬಂದು ಸಿನಿಮಾ ನೋಡಿ ನಮಗೆಲ್ಲ ಆಶೀರ್ವಾದ ಮಾಡಿ. ಜೈ ಲಿಂಗಪ್ಪ,
ಮೇ 9,
ಜೈ ಲಿಂಗಪ್ಪ,
ಜೈ
ಮೇ
ಜೈ
ಲಿಂಗಪ್ಪ,
9,
ಲಿಂಗಪ್ಪ.
ಜೈ ಲಿಂಗಪ್ಪ 9ನೇ ತಾರೀಕು.
ಏಯ್ ಜೈ ಲಿಂಗಪ್ಪ 9 ಅಂತ ಜನ ತಪ್ಪು ತಿಳ್ಕೊಬಿಡ್ತಾರೆ.
9 ಜೈ ಲಿಂಗಪ್ಪ,
ಜೈ ಲಿಂಗಪ್ಪ 9.
ಜಯವಾಗ್ಲಿ ಲಿಂಗಪ್ಪಗೆ, ಸೂತ್ರಧಾರಿಗೆ,
ಜೈ ಜೈ ಮೇ
ಜೈ.
ಜೈ
9.
ಲಿಂಗಪ್ಪನಿಗೆ.
ಜೈ
ಜೈ
9ನೇ ತಾರೀಕು ಹೇಳ್ತಾ ಇಲ್ಲ ನೀವು, 9 9.
ಮೇ 9.
ಮೇ 9ನೇ ತಾರೀಕು, ಮೇ 9ನೇ ತಾರೀಕು.
ಸೂತ್ರಧಾರಿ ಲಿಂಗಪ್ಪ.
ಸೂತ್ರದ.
ಲಿಂಗಪ್ಪ.